ಅರ್ಹವಾಗಿರ್ತೈತಿ. ಚಿಕ್ಕ ಹುಡುಗಿ ಅಂದ್ರೆ ಏನು, ಹದಿನೆಂಟು ವರ್ಷದ ಹುಡುಗಿನ ಯಾರ ದೊಡ್ಡವ್ರ ಮದ್ವೆ ಆದ್ರು, ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟವ್ ಯಾರು ಮದ್ವೆ ಆದ್ರೂ ಅದೇನದು ಬಾಲ್ಯ ವಿವಾಹ. ಹೌದಾ? ಈ ಪಾಯಿಂಟ್ ಇಲ್ಲಿ. ಅದಕ್ಕ ಅದರ ಅಡಿಯೊಳಗೆ ಶಿಕ್ಷೆಗಳೇನದಾವ ಅಂದ್ರ, ಬಾಲ್ಯ ವಿವಾಹ ನಡೆದಲ್ಲಿ ಅಕಸ್ಮಾತ್ ಮದ್ವಿ ಮಾಡಿದ್ರ ಅನ್ಕೋರಿ, ಆಯ್ತು ಬಾಲ್ಯ ವಿವಾಹ ಆಗ್ಬಿಡ್ತು ಅನ್ಕೋರಿ. ಆದ್ಮೇಲೆ ಅಲ್ಲಿ ಏನು ಮದ್ವಿ ಮಾಡಿಸಿರ್ತಾರಲ್ಲ, ಮದ್ವಿ ಮಾಡಿಸೋಳಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಭಾಗಿಯಾಗಿರ್ತಾರಲ್ಲ ಎಲ್ಲರಿಗೂ ಇಲ್ಲೇ ಶಿಕ್ಷೆ ಐತಿ. ಎಲ್ಲರೂ ಆ ಬಾಲ್ಯ ವಿವಾಹ ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ, ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರರ ಪ್ರಕಾರ ಎಲ್ಲರಿಗೂ ಶಿಕ್ಷೆ ಐತಿ. ಅಂದ್ರೆ ಯಾರ್ಯಾರು ಅಂತ ಹೇಳಿದ್ರ, ಕುಮ್ಮಕ್ಕು ನೀಡಿದ, ಕುಮ್ಮಕ್ಕು ನೀಡಿದ ಅಂದ್ರೆ ಈ ಮದ್ವಿ ಮಾಡ್ಸುನು ನಿಮ್ಮ ನಿಮ್ಮ ಹುಡುಗಿನೂ ಆಗ್ಲೇ ವಯಸ್ಸಿಗೆ ಬಂದ ಮದ್ವಿ ಮಾಡ್ಬಿಡುನು ಅಂತ ಆಜು ಬಾಜು ಮನೆಯವ್ರು ಹೇಳ್ತಿರ್ತಾರೆ ತಂದೆ ತಾಯಿಗೆ. ಅಂಥವ್ರು ಬಂದು ಮಾತು ಕೇಳಿ ತಂದೆ ತಾಯಿ ಏನ್ ಮಾಡ್ತಾರ, ಹೌದು ಹದಿನೆಂಟು ವರ್ಷ ಮಟ್ಟ ಯಾಕೆ ಕಾಯೋದು, ಮದ್ವಿ ಮಾಡ್ಬಿಡೋಣಲ್ಲ ಸುಮ್ಮನೆ ಚಲೋ ಅಂತ ಹೇಳಿ ಯಾರಿಗೂ ಗೊತ್ತಿಲ್ದಂಗೆ ಏನಾರು ಆ, ಏನು ಮದ್ವಿ ಮಾಡ್ಸಕ್ ಮುಂದಾದ್ರು ಅಂತ ಹೇಳಿದ್ರೆ ಅವ ಏನ್ ಹೇಳಿರ್ತಾನಲ್ಲ, ಬಂದು ಕಿವಿ ಚುಚ್ಚಿರ್ತಾನಲ್ಲ, ಅವನಿಗೂ ಸಹಿತ ಇಲ್ಲೇ ಅಪರಾಧ ಐತಿ, ಅಥವಾ ಅವನಿಗೂ ಸಹಿತ ಶಿಕ್ಷೆ ಆಗ್ತೈತಿ ಒಂದು. ಮತ್ತ ಸಹಾಯ ಮಾಡಿದವರು, ಬಾಲ್ಯ ವಿವಾಹ ಮಾಡಕ್ ಯಾರ್ಯಾರು ಓಡಾಡ್ತಿರ್ತಾರಲ್ಲ, ಹಂದ್ರ ಹಾಕೋದು, ಚಪ್ರ ಕಟ್ಟೋದು, ಎಲ್ಲ ಊಟ ನೀಡೋದು ಮಾಡಿರ್ತಿರಲ್ಲ, ಅವರೂ ಸಹಿತ ಅಪರಾಧಿಗಳು, ಅವರು ಸಹಿತ ಇದ್ರೊಳಗ ಶಿಕ್ಷೆ ಆಗ್ತೈತಿ. ಆಮೇಲೆ ಭಾಗವಹಿಸಿದಂತಹ ಎಲ್ಲರೂ ಅಕ್ಕಿ ಕಾಳು ಹಾಕ್ತೀನಿ ತಡಿ ನಂದೊಂದಿಷ್ಟು ಅಂತ ಹೇಳಿ ಹೋಗಿ ಅಲ್ಲಿ ಹೋಗಿ ಆಶೀರ್ವಾದ ಮಾಡಿದ್ರಿ ಅಂತ ಹೇಳ್ಕೊಡ್ರಿ, ನೀವು ಸಹಿತ ಅಪರಾಧಿಗಳು. ಜೊತೆಗೆ ಇದಕ್ಕೆ ಏನೈತೆ ಅಂತ ಹೇಳಿದ್ರೆ ಎರಡು ವರ್ಷ ಜೈಲು ಐತಿ, ಎರಡು ವರ್ಷ ಜೈಲು ಶಿಕ್ಷೆ ಐತಿ. ಜೊತೆಗೆ ಒಂದು ಲಕ್ಷ ರೂಪಾಯಿ ದಂಡವನ್ನ ಅನುಭವಿಸ್ಬೇಕದು ಎಲ್ಲರೂ. ಇದಿಷ್ಟೆಲ್ಲ ಇದಕ್ಕೆ ಕಾಯ್ದೆ ಪ್ರಕಾರ ಒಂದಿಷ್ಟು ಏನಿವು ಶಿಕ್ಷೆಗೆ ಅರ್ಹರಾಗಿರುವಂತಹ ವ್ಯಕ್ತಿಗಳಿವು. ಇನ್ನ ಮದುವೆ ಪತ್ರಿಕೆ ಟೈಪ್ ಮಾಡಿದವ್ರು ಇರ್ತಾರಲ್ಲ, ಲಗ್ನ ಪತ್ರ, ಅವ್ರಿಗೂ ಸಹಿತ ಶಿಕ್ಷೆ ಇದ್ರೊಳಗೆ ಟೈಪ್ ಮಾಡಿರ್ತಿರಲ್ಲ. ಮ- ಅಂದ್ರೆ ಇದ್ರ ಅರ್ಥ ಏನು, ಹದಿನೆಂಟು ವರ್ಷದೊಳಗಿರುವಂತಹ ಆ ಮಗು ಮದ್ವೆ ಮಾಡಾಕತ್ತಾರ ಇಲ್ಲೋ ಅಂತ ತಿಳ್ಕೊಬೇಕಾಗಿರುವಂತಹ ಮೂಲ ಉದ್ದೇಶ ಇದ್ರದ್ದು ಏನು, ಶಿಕ್ಷೆ ಆಗತ್ತಂತ ಹೇಳಿದ್ರ ಇದಕ್ಕೆ ಕಾರಣ ಏನ್ ಇದಕ್ಕೆ ಅಂದ್ರೆ ಹದಿನೆಂಟು ವರ್ಷ ಆಗೈತಿಲ್ಲೋ ಹುಡುಗಿಗೆ ಅನ್ನೋದು ಇಂಪಾರ್ಟೆಂಟು, ಇಪ್ಪತ್ತೊಂದು ವರ್ಷ ಆಗೈತಿಲ್ಲೋ ಹುಡುಗಿಗೆ ಅನ್ನೋದು ಇಂಪಾರ್ಟೆಂಟ್. ಅಂದ್ರೆ ಪ್ರತಿಯೊಬ್ರು ತಿಳ್ಕೊಬೇಕಾಗಿರೋದೇನು, ಯಾವ್ದಾರು ಮದ್ವಿಗೆ ಹೋದ್ರ ಅಥವಾ ಕಣ್ ಮುಚ್ಕೊಂಡು ಹೋಗಿ ಅಕ್ಕಿ ಕಾಳು ಹಾಕಿ ಬರೋಂಗಿಲ್ಲ, ಊಟ ಸಿಗ್ತತೆ ಅಂತ ಊಟ ಮಾಡಿ ಬರೋಂಗಿಲ್ಲ. ಬದಲಾಗಿ ಏನ್ ಮಾಡ್ಬೇಕು ನಾವು, ಮೊದಲ ಅವ್ರು ಮೆಚೂರ್ಡ್ ಅದಾರ ಇಲ್ಲೋ, ಇಬ್ರಿಗೆ ವಯಸ್ಸು ಆಗೈತಿಲ್ಲೋ, ಮದ್ವಿ ಮಾಡ್ಕೊಳಕತ್ತಾರ ಇಲ್ಲೋ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಆಮೇಲೆ ಹೋಗಿ ಅಕ್ಕಿ ಕಾಳಾರ ಹಾಕ್ರಿ, ಊಟಾರ ಮಾಡ್ರಿ, ನಿಮ್ಗೆ ಯಾವ ಶಿಕ್ಷೆನೂ ಆಗುದಿಲ್ಲ. ಆದ್ರ ಅವ್ರ ವಯಸ್ಸು ಇಲ್ಲಾರ್ದ ನೀವೇನಾದ್ರೂ ಹೋಗಿ ಮದ್ವಿಗೆ ಅಟೆಂಡ್ ಆದ್ರ ಶಿಕ್ಷೆಗೆ ಅರ್ಹರಾಗ್ತೀರಿ. ಜೊತೆಗೆ ಅದಕ್ಕೆ ಮುದ್ರಣ ಮಾಡಕ್ ಯಾರ್ಯಾರು ಸಹಾಯ ಮಾಡಿರ್ತಾರಲ್ಲ ಅವರೆಲ್ಲರೂ ಶಿಕ್ಷೆಗೆ ಅರ್ಹರಾಗ್ತಾರೆ. ಮತ್ ಈ ಕಾನೂನಿನ ಪ್ರಕಾರ ಬಾಲ್ಯ ವಿವಾಹ ಮಾಡಿಸಿದ ಪೂಜಾರಿ ಇರ್ತಾನಲ್ಲ, ಅವನು ಸಹಿತ ಅಪರಾಧಿ. ಅವನು ಮದ್ವೆ ಮಾಡ್ಸಿರ್ತಾನಲ್ಲ, ಅವನು ಸಹಿತ ಅಪರಾಧಿ ಅಂತ. ಮತ್ತು ಫೋಟೋ ತೆಗೆದಿರ್ತಾರ, ಶಾಮಿಯಾನ ಹಾಕಿರ್ತಾರ, ವಿಡಿಯೋ ಮಾಡಿರ್ತಾರ, ವಾಹನ ಚಾಲಕ ಇಲ್ಲಿಂದ ಅಲ್ಲಿಗೆ ಬಿಟ್ಟಿರ್ತಾನಲ್ಲ, ಅವನು ಸಹಿತ, ಜೊತೆಗೆ ಮದುವೆಯಲ್ಲಿ ಭಾಗವಹಿಸಿದಂತ ಎಲ್ಲರೂ ಅಪರಾಧಿಗಳು. ನೆನಪಿರ್ಲಿ. ಅದಕ್ಕೆ ಬರೀ ನನಗೇನ್ ಬಿಡ, ಬಾಲ್ಯ ವಿವಾಹ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಬೇಕು ಅನ್ನೋರು ಇದ್ರ ಅದನ್ನ ದಯಮಾಡಿ ಮಾಡಕ್ ಹೋಗ್ಬೇಡ್ರಿ. ಏನಾರ ನಿಮ್ಮ ಕಣ್ ಮುಂದೆ ಅಥವಾ ಸುತ್ತಮುತ್ತ ಎಲ್ಲರೂ ಬಾಲ್ಯ ವಿವಾಹಗಳು ನಡೀತಾವ ಅನ್ನೋದು ಏನಾರು ಕಂಡು ಬಂದ್ರ ಮೊದಲು ನೀವು ಮಾಡ್ಬೇಕಾಗಿದ್ದೇನು, ಅದನ್ನ ತಿಳಿಸ್ಬೇಕಾಗ್ತತೆ. ಹೆಂಗ್ ತಿಳಿಸ್ಬೇಕಾಗ್ತತೆ ಅಂತ ಹೇಳಿದ್ರ, ಇಲ್ಲೊಂದು ನಂಬರ್ ಕಾಣತ್ತಲ್ಲ ನಿಮ್ಗೆ, ಒನ್ ಜೀರೋ ನೈನ್ ಏಟ್ ಅಂತ ಹೇಳಿ. ಈ ಒನ್ ಜೀರೋ ನೈನ್ ಏಟ್ಗೆ ಕರೆ ಮಾಡಿದ್ರೆ ಬಾಲ್ಯ ವಿವಾಹ ಇಲ್ಲಿ ನಡೆಯತೈತಿ ಅಂತ ಹೇಳಿ ನೀವು ಮಾಹಿತಿ ಕೊಟ್ರೆ ಸಾಕು, ನಿಮ್ಮ ಹೆಸರನ್ನ ಎಲ್ಲೂ ಅವರು ಲೀಕ್ ಮಾಡೋದಿಲ್ಲ, ಎಲ್ಲೂ ನಿಮ್ಮ ಹೆಸರನ್ನ ಹೇಳೋದಿಲ್ಲ. ಬದಲಾಗಿ ಮದ್ವಿ ನಿಲ್ಸಾಕ ಏನೇನ ಕ್ರಮ ಬೇಕಲ್ಲ ಅದನ್ನ ತಗೋತೈತಿ ಗೌರ್ಮೆಂಟ್. ಬಟ್ ನೀವೇ ಹೇಳಿರಿ, ಅದು ಒಂದು ಹೆದರಿಕೆ ಇರ್ತೈತಿ, ನಾ ಹೇಳಿದ್ರೆ ನನ್ನ ಮೇಲೆ ಬರ್ತಾರ ತಡಿ ಇವರು ಅಂತ ಹೇಳಿ. ನಾ ಹೇಳ್ಬಿಟ್ಟೆ ಅಂದ್ರೆ ಬಾ ಇಲ್ಲ ಯಾರು ನನ್ನ ಕರೀತಾರ ಹಂಗಾರೆ, ಇಲ್ಲಿ ಉಮೇಶ್ ಯಾರೋ ಹೇಳ್ಬಿಟ್ಟಪ್ಪ ಅನ್ಕೋರಿ, ಬಾಲ್ಯ ನಡೆಯತದ ಅಂತ ಹೇಳಿ ಫೋನ್ ಮಾಡಿ ಹೇಳ್ಬಿಟ್ರೆ ನನ್ನ ಹಿಡ್ಕೋತಾರ ಬಿಡ್ಲೆ, ಬ್ಯಾಡ ಹಂಗಾರೆ ನಾನು ಹೇಳುದ ಬೇಡ ಅಂತ ಹಿಂಜರ್ದ್ ಬಿಟ್ರೆ ಇದು ಆ ಕ್ಷಣ ನೀವು ಹಿಂಜರಿಬೋದು. ಆದ್ರ ಮುಂದ ಆ ಹುಡುಗಿಗಾಗುವಂಥ ಏನು ಪರಿಣಾಮವನ್ನ ಅರ್ಥ ಮಾಡ್ಕೊಂಡ್ರೆ ನೀವು ಆ ಕ್ಷಣ ಆ ಮದ್ವೆ ನಿಲ್ಸೋದು ಇಂಪಾರ್ಟೆಂಟ್ ಇರ್ತದೆ. ಹಂಗಾಗಿ ಒನ್ ಜೀರೋ ನೈನ್ ಏಟ್ ಅನ್ನೋದು ಇದು ನಂಬರ್. ಇದು ಈ ನಂಬರಿಗೆ ಕರೆ ಮಾಡಿ ಎಲ್ಲೇ ಬಾಲ್ಯ ವಿವಾಹ ಕಂಡು ಬಂದ್ರು, ನಿಮ್ಮ ಅಕ್ಕ, ತಮ್ಮ, ಅಣ್ಣ, ಸಂಬಂಧಿಕರು ಎಲ್ಲೇ ಬಾಲ್ಯ ವಿವಾಹ ಕಂಡು ಬಂದ್ರು ನೀವು ಮೊದಲು ಮಾಡಬೇಕಾಗಿದ್ದ ಕೆಲಸ ನಿಮ್ಮ ಸರ್, ಟೀಚರ್ಸು ಅಥವಾ ಸುತ್ತಮುತ್ತ ಅಕ್ಕಪಕ್ಕ ಮನೆಯವರು, ನಿಯರ್ ಪೊಲೀಸ್ ಸ್ಟೇಷನ್ನು, ಅದಕ್ಕಿಂತ ಒನ್ ಜೀರೋ ನೈನ್ ಏಟ್ ನಂಬರಿಗೆ ಫೋನ್ ಮಾಡಿ ಈ ಸ್ಥಳ ಐತಿ, ಈ ಸ್ಥಳದಲ್ಲಿ ಬಾಲ್ಯ ವಿವಾಹ ನಡೆಯತತಿ ಅಂತ ಹೇಳಿ ನೀವು ಒಂದು ಅಲ್ಲೇನಾದ್ರೂ ನೀವು ಕರೆ ನೀಡಿದ್ರಿ ಅಂತ ಹೇಳಿದ್ರೆ ನಿಮ್ಮಿಂದ ಒಂದು ಭವಿಷ್ಯ ಉಳಿತತಿ, ಒಂದು ಜೀವ ಉಳಿತತಿ, ಅವರ ಒಂದು ಲೈಫ್ ಉಳಿತತಿ. ಅದಕ್ಕೆ ಒನ್ ಜೀರೋ ನೈಟ್ ನೈನ್ eight ಅನ್ನೋದು ಈ ಬಾಲ್ಯ ವಿವಾಹದ ಒಂದು ಏನು ತಡೆಯಾಕ ಒಂದು ನಂಬರ್ ಆಗೈತೆ.